ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಯೂಟ್ಯೂಬಲ್ಲಿ ಸಾಕಷ್ಟು ಜನ ವೀಡಿಯೋಸ್ ಏನೋ ಮಾಡ್ತಾರೆ, ಬಟ್ ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅನ್ನೋದು ಒಂದು ಐಡಿಯಾ ಇರೋದಿಲ್ಲ. ಮಾಡಿದ್ದನ್ನೇ ಒಂದು ವೀಡಿಯೋ ಹಾಕ್ತಾಯಿರ್ತಾರೆ, ಮತ್ತೆ ಪದೇ ಪದೇನೇ ಅದೇ ವೀಡಿಯೋನ ಹಾಕ್ತಾ ಇರ್ತಾರೆ. ಸೊ ಮೊನ್ನೆ ಒಂದು ಪ್ಲೇಸಸ್ಗೆ ಹೋಗಿರ್ತಾರೆ, ಮತ್ತೆ ಅದೇ ಪ್ಲೇಸಸ್ಗೆ ಹೋಗೋದು, ಮತ್ತೆ ವೀಡಿಯೋಸ್ ಅದನ್ನು ಹಾಕೋದು. ಅದಲ್ಲದೆ ಇವಾಗ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತಾರೆ, ಮತ್ತು ಅದನ್ನೇ ಇನ್ನೊಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾರೆ. ಅಂದರೆ ಎರಡು ಚಾನಲ್ನ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಸೊ ಹಾಗೆ ಯೂಸ್ ಮಾಡೋದ್ರಿಂದ ಅದು reused content ಅಂತ ಕ್ಯಾಟಗರಿಲಿ ಬಂದು ನಿಮ್ಮ ಒಂದು YouTube channel ಅಥವಾ ಆ ವಿಡಿಯೋ ಏನಿರುತ್ತೆ ಡಿಲೀಟ್ ಆಗುವ ಸಂಭವ ಇರುತ್ತೆ. ಹಾಗಾಗಿ ಯಾರು ಈ ರೀತಿ ಮಾಡಬೇಡಿ. Reused content ಅಂತ ಒಂದು ರೆಸ್ಟ್ರಿಕ್ಷನ್ ಇದೆ ಯೂಟ್ಯೂಬಲ್ಲಿ. ಸೊ ಅದನ್ನು ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಏನೇ ಮಾಡಿದರೂ ಓನ್ ಕಂಟೆಂಟ್ ಮಾಡಲೇಬೇಕಾಗುತ್ತೆ ಯೂಟ್ಯೂಬಲ್ಲಿ. ನಾನು ಯಾಕಂದರೆ ಬೇರೆ ಬೇರೆ ಇಷ್ಟೊಂದು ಚಾನಲ್ಗಳನ್ನು ನೋಡ್ಬೇಕಂತಂದರೆ, ಸೊ ನನ್ನ ಹಳೆ ಚಾನಲನ್ನು ನೋಡಿದರೆ ಬಟ್ ಎಲ್ಲ ಒಂದಿಷ್ಟು ಮಿಕ್ಸ್ ಆಗ್ತಾಯಿತ್ತು ಬಟ್ ಕಂಟೆಂಟ್ಗಳು. ಹಾಗಾಗಿ ನಾನು ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಟ್ಕೊಂಡು ನಿಮಗೆ ಆ ರೀತಿ ಪ್ರಾಬ್ಲಮ್ಗಳು ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಸೊ ಈ ವಿಡಿಯೋನ ಮಾಡ್ತಾಯಿದ್ದೀನಿ. Reused ಕಂಟೆಂಟಲ್ಲಿ ಹೆಂಗಪ್ಪ ಅಂತಂದರೆ, ಒಂದು ಚಾನಲಲ್ಲಿ ಇವಾಗ ಒಂದು ಏನೋ ಒಂದು ವಿಡಿಯೋ ಮಾಡಿದ್ದೀರ, ಎಡಿಟನ್ನು ಮಾಡಿದ್ದೀರ, ಅಪ್ಲೋಡು ಮಾಡ್ತೀರ, ಮತ್ತು ಇನ್ನೊಂದು ಚಾನಲಲ್ಲಿ ಅದರಲ್ಲಿ ಸ್ವಲ್ಪ ಏನೋ ಎಕ್ಸ್ಟ್ರಾ ವರ್ಷನ್ ಹಾಕಿ ಮತ್ತೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರ್ತಾರೆ. ಅದೇನಾಗುತ್ತೆ ಅಂತಂದರೆ, ಈ ಚಾನಲ್ ಏನಾದರೂ ಜಾಸ್ತಿ ವ್ಯೂಸ್ ಬಂದರೆ, ಸೊ ಈ ಹಳೆ ಚಾನಲಲ್ಲಿ ನೀವು ಏನು ಅಪ್ಲೋಡ್ ಮಾಡಿರ್ತೀರ, ಸೊ ಆ ಒಂದು ಎರಡು ನೋಡ್ತಾರೆ ಯೂಟ್ಯೂಬಲ್ಲಿ, ಇದು ಯಾವುದು ಫಸ್ಟ್ ಕಂಟೆಂಟ್ ಏನಿದೆ ಅಂತ. ಸೊ ಈ ಕಡೆ ಚಾನಲಲ್ಲಿ ಏನು ಅಪ್ಲೋಡ್ ಮಾಡಿರ್ತಾರಲ್ಲ, ಸೊ ಫಸ್ಟ್ ಯಾವ್ದು ಬಂದಿರುತ್ತೆ, ಈ ಒಂದು ಚಾನಲ್ಲೇ ಬಂದಿರುತ್ತೆ ಫಸ್ಟ್ ನಿಮ್ಮೊಂದು ಚಾನಲ್, ಇನ್ನೊಂದು ಚಾನಲ್ ನಿಮ್ಮ ಎರಡನೇ ಚಾನಲಲ್ಲೇ ಹಾಕಿರ್ತಾರಲ್ಲ. ಸೊ ಆ ರೀತಿ ಬಂದಾಗ ಈ ಎರಡನೇ ಚಾನಲ್ ಏನಿದೆ ಇದು ಈ ಚಾನಲ್ಲು ಡಿಲೀಟ್ ಆಗುತ್ತೆ. ಯಾಕಂದರೆ reused content ಅಂತ. ಯಾಕಂದರೆ ನೀವು ಕಮ್ಯುನಿಟಿ ವೈಲೆನ್ಸ್ನ ಮಾಡಿರ್ತೀರಿ, ಇಲ್ಲಿ ಹಾಕಿದ್ದನ್ನು ಅಲ್ಲಿನ ಹಾಕಿರ್ತೀರಿ. ಅವರು ಯೂಟ್ಯೂಬರು ಮುಲಾಜಿಲ್ಲದೆ ನಿಮ್ಮ ಒಂದು ಚಾನಲ್ನ ಡಿಲೀಟ್ ಮಾಡ್ತಾರೆ. ಸೊ ನೀವು ಯಾವುದೇ ಒಂದು ವಿಡಿಯೋ ಮಾಡಿ ಒಂದೇ ಚಾನಲ್ಗೆ ಮಾಡಿ ಒಂದೇ ಚಾನಲ್ನ ಬೆಳೆಸಿ, ಅಂದರೆ ಆ ಒಂದು ಚಾನಲ್ಲು ಬೆಳೆಸಿ, ಬಟ್ ಅದಕ್ಕೂ ಬೇರೆ ಕಂಟೆಂಟ್ ಹಾಕಿ, ಇದಕ್ಕೆ ಹಾಕಿದ್ದನ್ನು ಅದಕ್ಕೆ ಹಾಕ್ಬೇಡ್ರಿ, ಅದಕ್ಕೆ ಹಾಕಿದ್ದನ್ನು ಇದಕ್ಕೆ ಹಾಕ್ಬೇಡ್ರಿ. ಸೊ ಹಿಂಗೆ ಮಾಡೋದ್ರಿಂದ ಆ ಚಾನಲು ಬೆಳೆಯಲ್ಲ, ಈ ಚಾನಲು ಬೆಳೆಯಲ್ಲ, ಎರಡು ಚಾನಲು ಡಿಲೀಟ್ ಆಗಿಬಿಡುತ್ತೆ. ಸೊ ಯೂಟ್ಯೂಬಲ್ಲಿ ಇದು ಸ್ಟ್ರಿಕ್ಟ್ ಅಂದರೆ ಸ್ಟ್ರಿಕ್ಟ್ reused content. ಹಾಗಾಗಿ ಇದನ್ನು ಎಲ್ಲರೂ ಪಾಲನೆ ಮಾಡಬೇಕಾಗುತ್ತೆ. ಅಂದರೆ ಯಾವುದೇ ರೀತಿ ಒಂದು ಟ್ಯಾಕ್ಸನ್ನು ಸಹಿತ ನಾವು ರೀಯೂಸ್ ಮಾಡೋಂಗಿಲ್ಲ. ಏನಾದರೂ ಈ ವಿಡಿಯೋಸ್ಗೆ ಟ್ಯಾಕ್ಸ್ ಹಾಕಿರ್ತೀವಲ್ಲ, ಅದನ್ನು ಸಹಿತ ಇನ್ನೊಂದು ವೀಡಿಯೋಕ್ಕೆ ರೀಯೂಸ್ ಮಾಡೋಂಗಿಲ್ಲ. ಟೈಟಲನ್ನು ರೀಯೂಸ್ ಮಾಡೋಂಗಿಲ್ಲ, ಥಂಬ್ನೇಲನ್ನು ರೀಯೂಸ್ ಮಾಡೋಂಗಿಲ್ಲ. ಪ್ರತಿಯೊಂದು ನೀವು ಏನೇ ಒಂದು ವೀಡಿಯೋಸ್ನ ಮಾಡಿದರೂ ಎಲ್ಲವೂ ಓನ್ ಕಂಟೆಂಟ್ ಆಗಿರಬೇಕು. ಆ ರೀತಿ ಒಂದು ಯೂಟ್ಯೂಬಲ್ಲಿ ರೆಸ್ಟ್ರಿಕ್ಷನ್ಸ್ ಇದೆ. ಸೊ ಓನ್ ಕಂಟೆಂಟ್ ಮಾಡಿ, ಓನ್ ಥಂಬ್ನೇಲ್ ಮಾಡಿ, ಯಾವುದೇ ರೀತಿಯ ಡೌನ್ಲೋಡ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ಆ ರೀತಿ ಥಂಬ್ನೇಲ ಮಾಡ್ಕೋಬೇಡಿ. ನೀವು ಟ್ಯಾಕ್ಸ್ನು ಓನಾಗಿ ಮಾಡಿ. ಯಾಕಂದರೆ ಈಗ ಯೂಟ್ಯೂಬಲ್ಲಿ ತೋರಿಸ್ತಾ ಇರುತ್ತೆ ಯಾವುದೋ ಒಂದು ಗ್ಯಾಪ್ ಕಂಟೆಂಟ್ ಇರುತ್ತೆ ಅಂತ ನಿಮಗೆ ಅಲ್ಲಿ YT ಸ್ಟುಡಿಯೋಗೆ ಹೋದರೆ ತೋರಿಸುತ್ತೆ. ಅಂಥ ಒಂದು ವೀಡಿಯೋಗಳ ಈ ಕಂಟೆಂಟ್ನ ನೀವು ಮಾಡಿ, ನಿಮಗೆ ಅದು ಸಜೆಷನ್ ಕೊಡುತ್ತೆ ಯೂಟ್ಯೂಬಲ್ಲಿ ಈ ರೀತಿ ಕಂಟೆಂಟ್ಗಳನ್ನು ಮಾಡಿ ಅಂತ. ಸೊ ಯಾಕೆ ಪದೇ ಪದೇ ಮಾಡಿದ್ದನ್ನೇ ವೀಡಿಯೋ ಮಾಡ್ತಾ ಇರ್ತೀರ? ಸೊ ಕೆಲವೊಬ್ಬರು ಜನ ಮಾಡ್ತಾ ಇರ್ತಾರೆ. ಇನ್ನೊಂದೇನಪ್ಪ ಅಂದರೆ how to create YouTube channel, ಮತ್ತೆ ಅದನ್ನೇ ಮಾಡೋದು, ಮತ್ತೆ ಅದನ್ನೇ ಬೇರೆ ಬೇರೆ ಆ್ಯಂಗಲಲ್ಲಿ ಮತ್ತೆ ಅದನ್ನು ಈ ರೀತಿ ಮಾಡೋದ್ರಿಂದ ಅಲ್ಲಿ ಡಬಲ್ ಡಬಲ್ ಟೈಟಲನ್ನು, ಸೊ ಅಲ್ಲಿ ಡಬಲ್ ಡಬಲನ್ನು ಆಗುತ್ತೆ. ಅವ್ರು ನೋಡ್ತಾರೆ ಯೂಟ್ಯೂಬರು ಪ್ರತಿಯೊಂದು ಪಾಯಿಂಟ್, ನೀವು ಏನೇನು ಮಾತಾಡ್ತಾ ಇರೋದು, ನೀವು ಏನು ಇನ್ನೊಬ್ಬರ ಬಗ್ಗೆ ಮಾತಾಡಿದರೆ ಅವ್ರ ಬಗ್ಗೆ ಅದು ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ಬಂದು ಅದು ಸಹಿತ ಪ್ರಾಬ್ಲಮ್ ಆಗುತ್ತೆ. ಯೂಟ್ಯೂಬಲ್ಲಿ ಏನೇ ಒಂದು ಮಾಡಿ, ಯಾಕಂದರೆ ಸಾಕಷ್ಟು ಜನ ಯೂಟ್ಯೂಬರ್ಸ್ ಕಾಂಪಿಟೇಷನ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಅವರು ಎಷ್ಟು ಸ್ಟ್ರಿಕ್ಟಾಗಿ ರೂಲ್ಸ್ನ ಮಾಡಿದ್ದಾರೆ ಅಂದರೆ ಅಷ್ಟು ಸ್ಟ್ರಿಕ್ಟಾಗಿವೆ. Reused content ತುಂಬ ಅಂದರೆ ತುಂಬ ಇದು ಡೇಂಜರ್ ಅಂತಲೇ ಹೇಳ್ಬೋದು. ಇವಾಗ Reused content ಬಂದರೆ ಮತ್ತೆ ಮಾನಿಟೈಸೇಷನ್ಗೆ ಅಪ್ಲೈನೂ ಮಾಡಿರ್ತಾರೆ. ಅಲ್ಲಿ Reused content ಅಂತ ಬಂದಾಗ ತುಂಬ ಅಂದರೆ ತುಂಬ ಸಮಸ್ಯೆ ಆಗುತ್ತಲ್ಲ. ಸೊ ಏನೇ ಮಾಡಿದರೂ ಇಲ್ಲೇ ಫಸ್ಟ್ ನೀವು ಕ್ರಿಯೇಟ್ ಮಾಡುವಾಗ, ಅಪ್ಲೋಡ್ ಮಾಡುವಾಗ ನೋಡ್ಕೊಂಡು ಅಪ್ಲೋಡ್ ಮಾಡಿ, ಆಮೇಲೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಯಾವ ರೀತಿಯ ಸಮಸ್ಯೆನೂ ಬರುವುದಿಲ್ಲ. ಮತ್ತು Reused content ಬಂದರೆ ಅವನ್ನೆಲ್ಲ ಡಿಲೀಟ್ ಮಾಡಬೇಕಾಗುತ್ತೆ, ಎಡಿಟ್ ಮಾಡಬೇಕಾಗುತ್ತೆ, ನಿಮ್ಮದು ಅಷ್ಟೆಲ್ಲ ಟೈಮೂ ವೇಸ್ಟ್ ಆಗುತ್ತೆ ಅಲ್ವಾ. ಸೊ ಯಾವುದೇ ಒಂದು ರೀತಿ ವಿಡಿಯೋ ಮಾಡೋಕ್ಕಾದರೂ ಎಚ್ಚರಿಕೆಯಿಂದ ಓನ್ ಆಗಿಯೇ ಕ್ರಿಯೇಟಿವಿಟಿ ಆಗಿಯೇ ಮಾಡಿ, ಆಮೇಲೆ ಆ ವೀಡಿಯೋನ ಅದು ಒಂದೇ ಚಾನಲ್ಗೆ ಅಪ್ಲೋಡ್ ಮಾಡಿ, ಬೇರೆ ಯಾವುದೇ ರೀತಿಯ ಸೋಷಿಯಲ್ ಮೀಡಿಯಾ, ಬೇರೆ ಯಾವುದೇ ರೀತಿಯ ಚಾನಲ್ಗೂ ಅಪ್ಲೋಡ್ ಮಾಡಬೇಡಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಯಾರು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.